N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ಕಾರ ವೀಕ್ಷಕರೇ, ಅಫಜಲ್ಪುರ್ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ನೀಡದ ಕಾರಣ ಜಿಲ್ಲಾ ಆಸ್ಪತ್ರೆ ತೆರಳುವ ಮುನ್ನವೇ ಮಿರ್ಜಾ ಅಕ್ಬರ್ ಬೇಗ್ ವಯಸ್ಸು ಐವತ್ತಾರು ಅವರಿಗೆ ಸರಿಯಾದ ಚಿಕಿತ್ಸೆ ನೀಡದೇ ಇರುವುದರಿಂದ ಅಫಜಲ್ಪುರ್ ತಾಲೂಕದಿಂದ ಜಿಲ್ಲಾ ಆಸ್ಪತ್ರೆ ತೆರಳುವ ಮಧ್ಯದಲ್ಲಿ ಸಾವನ್ನಪ್ಪಿದ್ದಕ್ಕಾಗಿ ಸಂಬಂಧಿಕರು ಆಸ್ಪತ್ರೆಯ ಎದುರು ಆಕ್ರೋಶಭರಿತವಾಗಿ ವೈದ್ಯರ ವಿರುದ್ಧ ಮತ್ತು ಆಸ್ಪತ್ರೆಯ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಹಿಬೂಬ್ ಮನಿಯಾರ್, ಪರದಿನ್ ಪಿರಜಾದೆ, ಗಿರ್ಮಲ್ ಉಡಗಿ, ಜಮೀಲ್ ಗೌಂಡಿ, ಸದಾಂ ಬೇಗ್, ಗೌಸ್ ಆಲ್ಮಲ್ಕರ್ ಇನ್ನೂ ಇತರರು.
ಸರ ಅವರು ಇದು ಯಾರು ಇದು ಮಾಡೋರ ಅಂತ ಕೇಳೋಣ ಏನತ್ತಾರೆ, ಇದು ಟೆಂಪರರಿ ಏನತ್ತಾರ ಅವರು, ಕಾಂಟ್ಯಾಕ್ಟ್ ಬೇಸಿಂಗ್ ಅದ ಅಂತ ಹೇಳ್ತಾರೆ ಅವರು. ಇದು ಕಾಂಟ್ಯಾಕ್ಟ್ ಬೇಸಿಂಗ್ ಅದ ಅದು ಅದ ಇದು ಸೈಲಿಗತ್ತಾರ ಯಾರು. ಇದು ಕಾಂಟೆಂಟ್ ಬೇಸಿಂಗ್ ಅಂತ ಯಾವ ಅವನಿಗೆ ಮೊದಲು ತೊಗೊಂಬರಿ ಇಲ್ಲಿ. ಅವ ಯಾವ ಹಿಡ್ದಾನ ಅವನಿಗೆ ಕಾಂಟ್ರಾಕ್ಟ್ ಬೇಸಿಂಗ್ ಅವ್ನು ರದ್ದು ಮಾಡ್ರಿ ಅವನಿಗೆ. ಇಲ್ಲ ಅವನಿಗೆ ಯಾವ ನಾವ ಅಲ್ಲಿ ಎಲ್ಲಿ ಅವ್ರ ಮನ್ಯಾಗ ಅಕ್ಕ ತಂಗಿಯವ್ರ ಅಣ್ಣ ತಮ್ಮರು ಯಾರು ಬಡವ್ರು ಸೈಲಿಗತ್ತ ಮಗನಿಗೆ ಎಲ್ಲಿ ನಾವ ಕಾಂಟ್ರಾಕ್ಟ್ ಬೇಸ್ ಅವ್ರ ಅಪ್ಪಂದದ ಇದು. ಹಾ, ಇದು ಯಾರು ತೊಗೋಬೇಕ್ರಿ ಇದು ಕಾಂಟ್ಯಾಕ್ಟ್ ಬೇಸ್? ಏ ಯಾರನ್ನ ಏ ನಾವು ಕಾಂಟ್ಯಾಕ್ಟ್ ಬೇಸ್ ಮ್ಯಾಗಿದ್ದೇನ ಅವ್ರು ಏನು ದೊಡ್ಡ ಇದು ಅದ ಏನು? ಇಲ್ಲಿ ಲೋಕಲ್ದವ್ರಿಗೆ ಬಿಟ್ಟು ಇಲ್ಲಿ ಸೈಲಿಗತ್ತ ಎದಕ್ಕೆ ಇಟ್ಟಿದ್ದು? ಎಲ್ಲ ದುಡ್ದಿದ್ ನಮ್ಮ ದುಡ್ಡು ರೊಕ್ಕ ತೊಂದಿದ್ದು ದವಾಖಾನಿಗೆ ಅವ್ರಿಗೆ ಪೇಮೆಂಟ್ ಕೊಡೋರು ನಾವು. ನಮ್ಗೆ ಕೇಳ್ತಾರೆ ಯಾರು ಯಾರು ಏ ಕಾಂಟ್ಯಾಕ್ಟ್ ಬೇಸ್ನಾಗ ಇದ್ದೀರ, ಅವ ಎಲ್ಲಿ ಕಾಂಟ್ಯಾಕ್ಟ್ ಬೇಸ್ನಾಗ ರೊಕ್ಕ ತೊಂದು ಅವ ಹಾಕ್ತಾನ, ಇವ್ರು ಬಂದು ನಿದ್ದೆ ಮಾಡಿ ಆರಾಮ್ ಹೋಗ್ತಾರೆ. ಇನ್ನ ಮನ್ಯಾಗ ಆರಾಮ್ ಮಕ್ಕೊಳಲ್ಲ, ಇಲ್ಲಿ ಪೇಮೆಂಟ್ ತೊಂದು ಆರಾಮ್ ನಿದ್ದೆ ಮಾಡಿ ಮನ್ಯಾಗ ಹೋಗಿ ಮಕ್ಕೋತಾರ ಅವ್ರು. ಅವ್ರು ಆಗಿಲ್ಲ ಅಂದ್ರೆ ಅವ್ರ ಮನೆಗೆ ಕಳ್ಸ್ಬೇಡ್ರಿ ಅವ್ರಿಗೆ. ಮತ್ತವ್ರಿಗೆ ಇನ್ನ ಪೋಸ್ಟಿಂಗ್ ಭಾಳ ಖಾಲಿ ಅವ, ಭಾಳ ಪೋಸ್ಟಿಂಗ್ ಖಾಲಿ ಅವ್ರ ನಮ್ಮಲ್ಲಿ. ಅವ್ರಿಗೆ ಸರ್ಕಾರ ದವಾಖಾನೆ ಅವ್ರಿಗೆ ಕೊಡ್ರಿ,
ಸರ್ಕಾರದಿಂದ ಸಿಗೋ ಸವಲತ್ತು ಅವ್ರ ಮನೆಗೆ ಏನಾರು ಮಾಡ್ಬೇಕಂತ
ಅವ್ರಿಗೆ ಸರ್ಕಾರದಿಂದ ಏನಾರು ಮಾಡ್ಬೇಕ್ರಿ, ಯಾಕಂದ್ರೆ ಒಬ್ಬರೇ ಇದ್ರು ಅವರು.
ಅವ್ರ ಮನೆಗೆ ಏನು ಮಾಡ್ರಿ, ಅವ್ರಿಗೆ ಏನೇ ಮಾಡಿ ಇದು ಮಾಡ್ರಿ. ಅವ ಯಾವ ಇದು ಅಂತ ಹೇಳ್ತಾನ ನೋಡ್ರಿ ಸರ, ಅವನಿಗೆ ಮೊದಲ ಕಾಂಟ್ಯಾಕ್ಟ್ ಬೇಸ್ ಅವ ಯಾವನ ಅವನಿಗೆ ಹೇಳ್ರಿ.
ಅವ್ರ ಒಬ್ರೇ ದುಡಿಯೋರು ಒಬ್ರೇ ಇದ್ರಿ.
ಡಿ ಸಿ ಮೇಡಮ್ ಹೇಳಕತ್ತೇವ್ ನಾವು, ಯಾರು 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 ಅದಕ್ಕೆ ಇದಕ್ಕೆ ಕ್ರಮಾಸಾಗಿ ಯಾರು ಹರ ಟೈಮಿಂಗ್ ಇಲ್ಲ ಅವ್ರಿಗೆ ಹಿಡ್ಕೊಂಡು ಅವ ಯಾವನ ಅವನಿಗೆ ಸರ್ ಮೊದಲು ಅವನಿಗೆ ಇದು ತಗೋಬೇಕು ನೀವು, ಫೈನಲ್ ಆಗ್ಬೇಕ್ರಿ ಅವನಿಗೆ.
ಇವತ್ ನಾಳೆ ಇವತ್ ನಾಳೆ ಗೊತ್ತಂದ್ರೆ ಪೇಷಂಟ್ ಭಾಳ ನಡ್ದಾವ ಹಾರ್ಟದು, ಅದು ಹಾರ್ಟದು ಇವತ್ ನಾಳೆ ನಡ್ದಾವ.
ಅವರಿಗೆ ಹಾರ್ಟ್ ಆಗ
ಅಟ್ಟು ಇವ್ರು ಬಂದೋಬಸ್ತ್ ಇಲ್ಲ ಅಂದ್ರೆ ಹೆಂಗ್ ಹೇಳ್ರಿ? ನಡ್ದ ನಿಮ್ಗೆ ಗೊತ್ತದ ಹಾರ್ಟ್ ಎಷ್ಟ್ ಆಗ್ಲಕತ್ತಾವ, ಡಿಸ್ಟ್ರಿಕ್ಟ್ ಡಾಕ್ಟರ್ ಹೇಳಕತ್ತಾರ.
ತಾಲೂಕಾ ಅಧಿಕಾರಿಗಳು ಗಮನಕ್ಕೆ ತಂದು ತಾಲೂಕಾ ನಾಳೆಗೆ ಆಕ್ಷನ್ ತಗೋಬೇಕ್ರಿ.
ಮತ್ ಹೆಂಗ್ರಿ ಹಿಂಗ್ ಇದ್ದಿಲ್ಲ ಅಂದ್ರೆ ನಿಮ್ಗೆ ಏನೇನೋ ಮಷೀನರಿ ಕಮ್ಮಿ ಇತ್ತ ಮಷೀನರಿ ಹೇಳ್ರಿ, ಎಮ್ ಎಲ್ ಹೇಳಿ.
ಈಗ ಹಾರ್ಟ್ ಪೇಷಂಟ್ ಎಲ್ಲಾ ಕಡೆ ಆಗ್ಲಕತ್ತಾವ, ಹೆಚ್ಚಿಗೆ ಆಗ್ಲಕತ್ತಾವ. ಕೂಡಲೇ ಅದಕ್ಕ ಪರಿಹಾರ ಮಾಡ್ಬೇಕು.
ಮುಂಜಾನೆ ಏಳಕ್ಕೆ ಇಲ್ಲಿ ಬಂದೇವ್ರಿ ಸರ್ಕಾರ ದವಾಖಾನಿಗೆ. ಸರ್ಕಾರ ದವಾಖಾನಿಗೆ ಬಂದ ಬಳಕ ಇಲ್ಲಿ ಆಂಬುಲೆನ್ಸ್ ಅವ್ರು ಇದ್ದಿಲ್ಲ. ಇಲ್ಲಿ ಮುಂದಿನ ಗೇಟ್ ಇತ್ರಿ ಸರ್, ಇದು ಸೈಡ್ ಗೇಟ್ಲಿಂದ ಹೋದೆವು. ಹೋದ ಬಳಕ ಒತ್ತಗೆ ಸ್ಟ್ರಕ್ಚರ್ ಇದ್ದಿಲ್ಲ. ಈಗ ನಮ್ಮ ತಮ್ಮ ಸಲೀಮ ನಾವಿದ್ದೆವು, ನಮ್ಮ ಮನ್ಯಾಗ ನಮ್ಮ ವೈನಿ ಇದ್ರು, ಅವ್ರು ಎತ್ತಗೂ ಆಗಿಲ್ಲ. ಅದು ಆಟೋನಾಗ ತಂದಿದ್ದೆವು, ಅವ್ರು ಹಾರ್ಟ್ ಆಲಗತ್ತದ, ಒಬ್ರು ಹೆಲ್ಪ್ ಮಾಡ್ಲಿಕ್ಕೆ ತಯಾರಿಲ್ಲ. ತಂದು ಒಳಗೆ ಹಾಸ್ಪಿಟಲ್ನಾಗ ಹಾಕಿದೇವ್ರಿ. ಈ ಸ್ಟಾಫ್ ಇಲ್ಲ, ಯಾರು ಇಲ್ರಿ, ನಾವೇ ಇದ್ದೀರಿ ಸರ್. ಅದ್ರಾಗ ಇ ಸಿ ಜಿ ತಗ್ಲಿಕ್ಕೆ ಹೋದೆವು, ಸ್ಟ್ರಕ್ಚರ್ನಾಗ ಸ್ಟ್ರಕ್ಚರ್ ಬಿದ್ದಿಲ್ಲ, ನಾವೇ ತಂದೆವು. ಇ ಸಿ ಜಿ ಒತ್ತಿದೆವು. ಇ ಸಿ ಜಿ ತಗ್ಲಿಕತ್ತಾನವ, ರೈಟಿಗೆ ಒಯ್ದು ಲೆಫ್ಟ್ ಹಚ್ಚನ, ಲೆಫ್ಟಿಗೆ ಒಯ್ದು ರೈಟ್ ಹಚ್ಚನ. ಅದು ಇ ಸಿ ಜಿ ಮಾಡ್ಲಿಕ್ಕೆ ತಯಾರಿಲ್ಲ. ಅವನಿಗೆ ಮೇಡಮ್ ಹಚ್ಚಾರೆ, ಅವ್ರು ಯಾರು ಮೇಡಮ್ ಅವರು ಅಲ್ಲಿ ಇದ್ರಾಗ ಮಕ್ಕೊಂದಾರ, ಒಬ್ಬ ಸರ್ ಯಾವ ಅವ ಮ್ಯಾಗ ಹೋಗಿ ಮಕ್ಕೊಂದ ಬಲ್ಲದವ ಯಾಕೆ ಗಡ್ಬಡ್ ಮಾಡ್ಲಕತ್ತೀರಿ, ಯಾಕೆ ಒದರ್ಲಿ ಅಂತ ಅವ ಹೇಳ್ತಾನ. ಇಲ್ಲಿ ಇನ್ನೊಬ್ಬವ ಇದು ಕಂಪೌಂಡ್ ಅವ ಇದ್ದ ಇ ಸಿ ಜಿ ಚೆಕ್ ಮಾಡವ, ಓ ನಿಂದರಿ ಜರ ಗಳಿಗೆ ಇದು ಮಾಡ್ಲಕತ್ತೀನಿ ಬಟ್ಟಿ ಅಂತ ಅವ ಮಳಿ ನಮ್ ಸಣ್ಣ ಸೈಲಿಗತ್ತಾನ. ಅವನಿಗೆ ಅದೇ ನಡದ ಒಂದು ಅರ್ಬಿ ತೊಳೋದು ಕೊಡೋದು ಅವಂದು ಅವನಿಗೆ ಹತ್ತದ. ಇಲ್ಲಿ ನಮ್ಮ ಅಣ್ಣ ಸೈಲಿಗತ್ತಾನ ಅಕ್ಬರ್ ಬೇಗ ಅವನು ಹತ್ತಿಲ್ಲ ಅವ್ರಿಗೆ. ಇದೇ ನಡ್ದವ್ರಿ ಸರ್. ನೋಡ್ರಿ ಒದ್ದಾಡ್ಲಕತ್ತಾರ ಸರ್, ಮತ್ತೊಮ್ಮೆ ಆಯ್ತ್ರಿ ಹಾರ್ಟ್ ಇಲ್ಲಿ ದವಾಖಾನ್ಯಾಗ ಐತ್ರಿ. ಅವ್ ನಾವೇ ಒತ್ತಿದೇವು, ಸ್ಟಾಪ್ ಇದ್ದಿಲ್ಲ, ಆಕ್ಸಿಜನ್ ಹಚ್ಚಿಲ್ಲ, ಒಂದು ಗೋಳಿ ಕೊಡ್ತಾರತ್ತ ನಾಲ್ಗೆ ತಳಗ ನಮ್ಗೆ ಗೊತ್ತಿಲ್ಲ.
ಗೋಳಿ ಕೊಡ್ತಾರೆ, ಗೋಳಿ ಕೊಡ್ಬೇಕು.
ಕೊಡ್ರಿ ಸರ್, ಗೋಳಿ ಇದ್ದಿಲ್ರಿ, ಗೋಳಿ ಕೊಟ್ರ ಪೌಡ್ರ್ ಪೌಡ್ರ್ ಆಗ್ಯದ. ಏ ಅದು ಪೌಡ್ರ್ ಇರ್ತದ ಅಂತ ಹೇಳ್ತಾರ. ಗೋಳಿ ಹುಡುಕಾಡ್ಲಕತ್ತಾರ ಅಲ್ಮಾರ್ನಾಗ ಒಂದು ಗೋಳಿ ಇಲ್ಲ. ಸುಮ್ ಯಾವ್ದ್ರ ಎರಡು ಗೋಳಿ ಕೊಟ್ರ ಅದು ನಾವು ಹುಚ್ಚ ಒಯ್ದು ಹಾಕಿದೆವು, ಏನೂ ಆಗಿಲ್ಲ, ಯಾವ ಗೋಳಿ ಕೊಟ್ಟ ಏನಿಲ್ಲ. ಅದು ನಾಲ್ಗೆ ತಳಗ್ ಕೊಡ್ತಾರ, ಒಂದ್ ತಾಸ್ನಾಗ ಇರ್ತದ ಅಂತ ಹೇಳ್ತಾರ. ನಾವು ಅದು ಗೋಳಿನೂ ಕೊಟ್ಟಿಲ್ಲ ನಮ್ಮ ಅಣ್ಣಗ. ಇಲ್ಲಿ ಆಂಬುಲೆನ್ಸ್ ಒಯ್ದು ಹಾಕ್ತಿವ, ಆಂಬುಲೆನ್ಸ್ನಾಗ ಯಾರು ಇಲ್ಲ. ಆಂಬುಲೆನ್ಸ್ನಾಗ ಒಯ್ದು ಹಾಕಿದೀವು, ಇದು ಆಕ್ಸಿಜನ್ ಇಲ್ಲ, ಆಂಬುಲೆನ್ಸ್ನಾಗ ಆಕ್ಸಿಜನ್ ಇಲ್ಲ. ಅದ್ರಾಗ ಅದು ಏನ್ ಪ್ರಿಂಟ್ ಬರ್ತಲ್ರಿ ಅದು ಇಲ್ಲ. ಅದು ಭುವನೇಶ್ವರಿ ಮೇಡಮ್ ಯಾರು ಇದ್ರಲ್ರ ಅವ್ರು, ಅವ್ರು ಜರ ಹೆಲ್ಪ್ ಮಾಡಿದ್ರು ನೋಡ್ರಿ. ಇದೇ ಇದು ಸೌಜನ್ಯ ಇತ್ತಂದ್ರೆ ಇಲ್ಲಿ ಪೇಷಂಟ್ ಉಳಿತಿತ್ತು, ಇದು ಎರಡನೇ ಪೇಷಂಟ್ ಹೋಲಕತ್ತ ಅಂದ್ರು ಮೇಡಮ್ ಅವ್ರು. ಪಾಪ ಹೆಲ್ಪ್ ಮಾಡಿದ್ರು ಅವ್ರು. ಅವರು ಯಾರ ಅವ್ರು ಬಿ ಪಿ ಚೆಕ್ ಮಾಡಕ್ಕಿಲ್ಲ, ಅವ್ರಿಗೆ ಇದು ಇ ಸಿ ತಗ್ಲಿಕ್ಕೆ ಸ್ಟಾಪ್ ಇಲ್ಲ, ಈ ನಾವೇ ಒಯ್ಯೋದು, ಏನು ಟ್ರೀಟ್ಮೆಂಟ್ ಏನು ಸರಿಯಾಗಿ ಇಲ್ರಿ ಸರ್.
ಪೇಷಂಟ್ ಎತ್ತಿಗೆ ನಾವೇ ಎತ್ತಿದ, ನಾವೇ ತಗೊಂಡದ್ದು ಆ ಕಡೆ.
ಈಗ ಏನಾಗ್ಯದ್ರಿ
ಮೆಡಿಸಿನ್ ಬಿ ಇಲ್ರಿ ಸರ್.
ಮೆಡಿಸಿನ್ ಈಗ ಡೆತ್ ಆದ್ರಿ ಸರ್. ಈಗ ಆಂಬುಲೆನ್ಸ್ನಾಗ ಹೋದೆವು, ಶಂಬರ್ ಫೀಟ್ ಇದೈತ್ರಿ ಜಗದೇವ್, ಬರೇ ಶಂಬರ್ ಫೀಟ್ ಹೋಗತನ ನಮ್ಮ ಅಣ್ಣಂದಲ್ಲಿ ಅಕ್ಬರ್ ಬೇಗ್ದು ಡೆತ್ ಆಯ್ತು ಸರ್. ನಮ್ಮ ಕೈಯಾಗ ಸತ್ರಿ ನಮ್ಮ ಅಣ್ಣ. ಅವು ಎದ್ದು ನಮ್ ಕೈಯಾಗ ನಮ್ ತ್ರಾಸ ಆಗ್ಲಕತ್ರಿ ಸರ್.
ನಿಮ್ ಕೈಯಾಗ ಸರಿ ಹೋಗತ್ತ, ಅವ್ರ ತ್ರಾಸ ಆಗತ್ತ.
ಇವ್ರಿಗೆ ಹೇಳ ಒಂದ್ ಗೋಳಿ ಕೊಟ್ಟಿಲ್ಲ, ಒಂದ್ ಕೊಳ್ಳಿ ಸರ್. ಮತ್ ರಾತ್ರಿ ನಮ್ಮ ಮತ್ತೊಮ್ಮ ತಮ್ಮಗ್ರಿ ಹನ್ನೊಂದುವರೆಗೆ, ಇವ್ನು ಇವ್ನಿಗೆ ತಮ್ಮಗ ನಮ್ ತಮ್ಮಗ ರಾತ್ರಿ ಹನ್ನೊಂದುವರೆಗೆ ಮತ್ತೆ ಬ್ಯಾನ್ ಆಗ್ಲಕತ್ತು.
ಇವನಿಗ್ರಿ ನಮ್ಮ ತಮ್ಮ, ಇವನಿಗ್ರಿ ನಮ್ಮ ತಮ್ಮರಿಗೆ
ಮತ್ ಇವ್ರು ಬಂದ್ರು ಇಲ್ಲಿ ಬರತನ ಮತ್ತೆ ಗೇಟ್ರಿ ಅದು ಇದು ಕೀಲಿ ಹಾಕ್ತಾರೆ ಮೇನ್ ಗೇಟ್ರಿ
ಗೇಟ್ ಕೀ ಹಾಕ್ತಾರ, ಕೀ ಹಾಕ್ತಾರ.
ಕೀಲಿ ಇತ್ರಿ ಸರ್.
ಸರ್.
ಇಪ್ಪತ್ನಾಲ್ಕು ತಾಸು ಚಾಲು ಇರ್ಬೇಕು ಹಾಸ್ಪಿಟಲ್, ಅದು ಗೌರ್ಮೆಂಟ್ ಹಾಸ್ಪಿಟಲ್.
ಇವ್ ಮತ್ತ ಬಂದು ಬಂದವ್ರು ನಮ್ ತಮ್ಮ ಅವ ನಮ್ಮ ಹಳೆ ಅವ್ರು ಬಂದ್ ನೋಡ್ರಿ ಮಾಮ, ಇದು ಮತ್ತ ಮೊನ್ನೆನೆ ಮಾಮ ಸತ್ತಾನ, ಈಗ ಮತ್ತ ಅವ್ರಿಗೆ ಒಂದ್ ಬ್ಯಾನ್ ಆಗ್ಲಕತ್ತಾರ. ಮತ್ ನೋಡ್ತೀವಿ ಕೀಲಿ ಅದ, ಏ ಆ ಸೈಡಿಂದ ಸೈಡಿಂದ ಹೋಗ್ರಿ, ಏನ್ ಇದೇ ಮಾಡ್ಲಕತ್ತಾರ, ಏನ್ ಬೇಕಪ್ನೆ ಮಾಡ್ಲತ್ತಾರ, ಈ ದವಾಖಾನೆ ಇರ್ಬೇಕ್ರಿ ಯಾಕ್ರಿ, ಇಲ್ಲ ಬಂದ್ ಮಾಡ್ಬಿಡ್ರಿ, ಉಪಯೋಗ ಇಲ್ಲ.
ಯಾರ ಅವ್ರ ಡಾಕ್ಟರ್ ಯಾರ್ರಿ?
ಯಾವ ಡಾಕ್ಟರ್ ಅವ? ರಾಹುಲ್ ಏನ್ ರಾಹುಲ್ ರೀ, ರಾಹುಲ್ ಡಾಕ್ಟರ್ ಅವ ಯಾರನ್ನು ಸಸ್ಪೆಂಡ್ ಮಾಡ್ಬೇಕು ಸರ್.
ರಾಹುಲ್ ಅಂತ ನೋಡ್ರಿ, ರಾಹುಲ್ ಸರ್.
ಅದು ಏಳು ಇದು ಸಂಡೇ ದಿನ ಯಾರ್ಯಾರು ಇದ್ರು ಅವ್ರಿಗೆ ಪೂರಾ ಸಸ್ಪೆಂಡ್ ಮಾಡ್ಬೇಕು. ಅವ ಯಾವನ ಪಿ ಒನ್ ಹಿಡ್ಕೊಂಡು ಅವನಿಗೆ ಪೂರಾ ತೆಗಿಬೇಕು. ಇಲ್ಲಾಂದ್ರೆ ಮತ್ತೆ ಇದಕ್ಕೆ ಹೋರಾಟ ಮಾಡ್ತೀವ್ರ ನಾವ್. ಮತ್ತೆ ಇವ್ರಿಗೆ ಸಸ್ಪೆಂಡ್ ಮಾಡಿಲ್ಲ ಅವ ಯಾವ ಇರ್ಲಾಕ ಸಂಡೇ ದಿನ ಯಾವ ಇರ್ಲಕ್ಕನವ, ಯಾ ದೊಡ್ಡ ಆಫೀಸರ್ ಇರ್ಲಾಕ ಸಣ್ಣ ಇರ್ಲಾಕ.
ಯಾರ ಕರ್ಲಾಕ್ರಿ ಸರ್ ಅವರು? ಇಲ್ಲಿ ಕರೆಕ್ಟ್ ಹಳ್ಳಿಲಿಂದ ಬಂದಿರ್ತಾರ.
ಈಗ ನಾವು ಲೋಕಲ್ ನಮ್ಮ ಹಾಲತ್ತದ, ಹಳ್ಳಿದವ್ರು ಬಂದ್ರ ಏನ್ ಮಾಡ್ಬೇಕು ಅವ್ರು?
ಹಳ್ಳಿದವ್ರು ಹೆಂಗ್ ಮಾಡ್ಬೇಕ್ರಿ? ಇಟ್ಟು ದೊಡ್ಡ ಹಾಸ್ಪಿಟಲ್ ಹೆಸರಿಗೆ
ಹಾ, ನಮ್ ಇಲ್ಲಿ ಹಾಸ್ಪಿಟಲ್ ದೊಡ್ಡದ ಒಂದ್ ನಡಿ ದೊಡ್ಡ ದವಾಖಾನೆ ಏನ್ರ ಮಾಡ್ಬೇಕಂದ್ರೆ ಇಲ್ಲ. ಸಂಡೇ ದಿನ ಯಾವನ ಅವನಿಗೆ ಪೂರಾ ಸಸ್ಪೆಂಡ್ ಮಾಡ್ಬೇಕು. ರಾತ್ರಿ ಮತ್ತ ಸೋಮವಾರ ದಿನ ರಾತ್ರಿ ಹನ್ನೊಂದುವರೆಗೆ ಯಾರ ಅವ್ರಿಗೆ ಬೇಕಾದ್ರೆ ಮಾತೋಬೇಕ್ರಿ. ಮತ್ ಸೆಕೆಂಡ್ ಇದು ಅದು ಫಸ್ಟ್ ಐತ್ರಿ, ಅದು ಸೆಕೆಂಡ್ ಮತ್ತೊಮ್ಮೆ ಐತ್ರಿ ಅದು ಹನ್ನೊಂದುವರೆ ರಾತ್ರಿ. ಮತ್ ಕೀಲಿ ಇದು ಹಾಸ್ಪಿಟಲ್ ಏನು ಇದು ಇದೂನು ಇಲ್ರಿ, ಅದು ಏನು ವ್ಯವಸ್ಥಾನೇ ಇಲ್ಲ. ಏನ್ ಮಾಡ್ತಾರೋ ಏನ್ ತಿಳಿದ ಎಲ್ಲ ಒಂದ್ ಪ್ರಿಂಟ್ ತಗ್ಲಿಕತ್ತಾರಿ ಇ ಸಿ ಜಿ, ಅದು ಪ್ರಿಂಟ್ ತಗ್ಲಿಕ್ಕೆ ಹಾ ಇದು ಇಲ್ರಿ, ಹಾಳಿ ಇಲ್ಲ. ಪ್ರಿಂಟ್ ಅದು ಇದು ತೋದೆವು, ಅದು ಪ್ರಿಂಟ್ ತಗ್ಲಿಕ್ಕೆ ಇದು ಇಲ್ಲ.
ಇಲ್ಲಿ ಏನು ಪೇಷಂಟ್ಗಳಿಗೆ ನೋಡ್ತಾರ ಡಾಕ್ಟರ್ಗಳಿಗೆ ತಳಗ.
ಅದು ಪ್ರಿಂಟ್ ತಗ್ಲಿಕತ್ತಾನ ಮೊಬೈಲ್ ವೈಫೈ ಬಂದದ, ವೈಫೈ ಇಲ್ಲತ್ರಿ, ಅದು ಮೊಬೈಲ್ದು ವೈಫೈ ಇಲ್ಲತ್ರಿ ಅವರಿಗೆ.
ಓ ಬರ್ರಿ ಬರ್ರಿ ಹೇಳ್ರಿ, ಮಾತಾಡ್ಬೇಡ್ರಿ.
ಬರ್ರಿ, ಒಂದ್ ಇಂಜೆಕ್ಷನ್ ಮಾಡಿಲ್ರಿ,
ಇಲ್ಲಿ ಲೋಕಲ್ ಏನ್ ಡಾಕ್ಟರ್ಗಳು ಇಲ್ಲಿ ಪೇಷಂಟ್ಗಳು.
ಒಂದ್ ಇಂಜೆಕ್ಷನ್ ಇಲ್ರಿ.
ಪೇಷಂಟ್ ಹೆಸರು?
ರವಿವಾರ ದಿವಸ ಮುಂಜಾನೆ ಏಳು ಗಂಟೆಗೆ ಪೇಷಂಟ್ ತರ್ತಾರ. ತಂದ ತಕ್ಷಣ ಡಾಕ್ಟರ್ಗಳು ಮ್ಯಾಲ ಮಕ್ಕೋತಾರ, ನರ್ಸ್ಗಳು ಇಲ್ಲ, ಪಿಯೋನ್ಗಳು ಇಲ್ಲ. ವೇಟೆಡ್ ಮನುಷ್ಯ ಎತ್ಕೊಂಡ್ ಹೋಗ್ಲಕ್ಕೂ ಆಗಲಾಗ್ಯದ. ಏನ್ ಗಾಡಿ ಇಲ್ಲ, ಏನಿಲ್ಲ ವ್ಯವಸ್ಥೆ. ರೈಟಿಗೆ ಹಚ್ಚ ಲೆಫ್ಟಿಗೆ ಹಚ್ತಾರ, ಇ ಸಿ ಜಿ ರೈಟಿಗೆ ಹಚ್ಚ ಲೆಫ್ಟಿಗೆ ಹಚ್ತಾರ. ಆ ತರ ಆಗಿ ಪೇಷಂಟ್ಗೆ ಒಂದ್ ನಾಲ್ಗೆ ತಳ ಗೋಳಿ ಕೊಡು, ಇಕೋ ಡಿಸ್ಪ್ಲೇ ಡಿಸ್ಪ್ಲೇ ಯಾವ ಗೋಳಿ ಅದ ಅದು ಕೊಡೋದ್ ಬಿಟ್ಟು ಬೇರೆ ಯಾವ್ದಾರ ಒಂದು ಗೋಳಿ ಕೊಟ್ರ ಗೋಳಿನ ಇಷ್ಟ ಆಗ್ಲಿಲ್ಲ. ಇಲ್ಲಿ ತಾಲೂಕಾಗಿ ಒಂದ್ ಗೋಳಿ ಕೊಟ್ರ ಪಾಪ ಜೀವ ಬೇ ಜೀವ ಉಳಿತಿತ್ತು ಅವ್ರದ್ದು. ಅಲ್ಲಿ ಹೋಗತನ ಒಂದ್ ಶಂಬರ್ ಫೀಟ್ ಇಲ್ಲ, ಅಲ್ಲಿ ಜಯದ ಜಯದ ಹಾಸ್ಪಿಟಲ್ದಾಗ ಡೆತ್ ಆಯ್ತು. ಮೂರ್ ಸಾರಿ ಈ ಕಡೆ ಇಲ್ಲಿ ಚೌಡಾಪುರದ ಹೋದ ಅಲ್ಲಿ ಒಂದ್ ಸಾರಿ ಆ ಘಟನೆ ಆಯ್ತು. ಆಂಬುಲೆನ್ಸ್ ನಾಗ ಅಲ್ಲಿ ಆಕ್ಸಿಜನ್ ಇಲ್ಲ, ಏನಿಲ್ಲ. ಈ ತರ ಇಲ್ಲಿನ ಅಧಿಕಾರಿಗಳು, ಡಿ ಎಚ್ ಒ, ಇಲ್ಲಿ ತಾಲೂಕಾ ಅಧಿಕಾರಿಗಳು ಒಂದು ಒಳ್ಳೆ ಕೆಲಸ ಕರೆಕ್ಟ್ ಬರ್ತಾರ. ಆದ್ರೆ ಇವ್ರ ಕೈಯ ತಳ ಮಾಡೋರು ಆಫೀಸರ್ಗಳು ಇವ್ರ ಮಾತೆ ಕೇಳಲ್ಲ ಎಲ್ಲರಿಗೂ ಗೊತ್ತದ, ನಮ್ಗೂ ಗೊತ್ತ, ಅಧಿಕಾರಿಗಳು ಗೊತ್ತದ. ಅಂತವ್ರು ಯಾರು ಕೂಡಲೇ ಅವರಿಗೆ ಸಂಬಂಧಪಟ್ಟವರಿಗೆ ಸಸ್ಪೆಂಡ್ ಮಾಡ್ಬೇಕು.
ಸಂಡೇ ದಿನ ಇದ್ರದ್ದು ಮಾಡ್ರಿ ಅದು. ಮತ್ತ ರಾತ್ರಿ ಯಾರು ಇದ್ರು? ಒಬ್ರು ಇಲ್ಲ ಸರ್ ಡ್ಯೂಟಿ ಮಾಡೋರು, ಒಬ್ರು ಡಾಕ್ಟರ್ ಇಲ್ಲ, ಒಬ್ರು ಇದು ಇಲ್ಲ. ಹ್ಯಾಂಗ್ ಮಾಡಿದ್ರಿ ಇದು?
ಫಸ್ಟ್ ಬಂದ್ರೆ ಸರ್ ಇ ಸಿ ಜಿ ರೂಮಲ್ಲಿ ಇ ಸಿ ಜಿ ಮಾಡಿದೆ ಸರ್. ಇ ಸಿ ಜಿ ಅಬ್ನಾರ್ಮಲ್ ಇತ್ತು ಸರ್. ಅದಕ್ಕೆ ಡೈರೆಕ್ಟ್ ಆಗಿ ನಾವು ಬ್ರದರಿಗೆ ಮೂರು ಹೇಳಿದೆ ಸರ್, ಟ್ಯಾಬ್ಲೆಟ್ಸ್ ಕೊಟ್ಟು ಕರೆಕ್ಟಾಗಿ ಅವ್ರಿಗೆ ನೈಟ್ರೋಗ್ಲಿಸರಿನ್ ಟ್ಯಾಬ್ಲೆಟ್ಸ್ ಕೊಡ್ರಿ ಪ್ಲಸ್.
ಮೂರ್ ಕೊಟ್ರ ಸರ್, ಮೂರ್ ಇದ್ದು ಗೋಳಿ.
ಹಾ ಬ್ರದರ್, ಅವ್ರಿಗೆ ಹೇಳಿದ್ದೀನಿ ಅವ್ರಿಗೆ.
ಬ್ರದರ್ ನಾ ಹೇಳ್ರಿ ನನಗ ನಿಜ ಅದ್ರಾಗ
E C G ಅವ್ರಿಗೆ ನೆಟ್ ರೈಟ್ ಗೊತ್ತಿಲ್ಲ ಅವ್ರಿಗೆ.
ಅದು ನೆಟ್
ಇ ಸಿ ಜಿ ಕರೆಕ್ಟಾಗಿ ಮಾಡ್ಯಾರ ಸರ್.
ಏನು ಬರ್ಲ, ಸುಮ್ ಬರ್ತಾ ಇಲ್ಲ, ಏನು ಬರ್ಲ ಅವ್ರಿಗೆ.
ಮೇಡಮ್ ಕರೀರಿ. ಏ ಓ ಛೋಡ್ ಬೇ, ಓ ನೀ ಮೇಡಮ್ ಇದ್ರ ಕರೀರಿ. ಮೇಡಮ್ ಇದ್ರಲ್ಲ, ಯಾರು ಇದ್ರು?
ಯಾರು
ಸಂಡೇ ದಿನ ಇದ್ರಲ್ಲ ನಮ್ ಕೂಡ ಆಂಬುಲೆನ್ಸ್ ಬಂದಾಗ ಯಾರು?
ಇಲ್ಲ ಸರ್, ಬಂದಿ ಸರ್, ಬಂದಿ.
ಬಡವರು ಬರ್ತಾರ
ಇಲ್ಲ ಸರ್, ಅವತ್ತು ಬಂದಿರ ಅಲ್ಲ ಅಲ್ಲ ಸರ್.
ಬಡವ್ರು ಇರ್ಲಿ, ಸಾವ್ಕಾರ ಇರ್ಲಿ, ದೊಡ್ಡವ್ರು ಇರ್ಲಿ, ನೋಡ್ಬೇಕು.
ಅಯ್ಯೋ, ಹತ್ತು ಒನ್ ಒನ್ ಏಟ್ ಹಚ್ಚಿ ಅಂತ ಹೇಳ್ತಾರೆ ಇವರು. ಒನ್ ಒನ್ ಏಟ್ ಹಚ್ಚಿ ಹೇಳ್ತಾರೆ.
ಇಂಜೆಕ್ಷನ್
चलो तुम.
ಏ तहसील आएगा क्या? तहसीलदार पास चलो. नहीं बोलो क्या है वो करो बोलते थोड़ा बैंड करो, जब चलो करेक्ट है ये नको करो.
ನಾಳೆ ನಿಮ್ದು ಬತ್ ಹೋದ್ರೆ ಅವ್ರ ಜಿಮ್ಮೆದಾರಿ.
ಏನ್ ಮಾಡ್ತೀರಿ ಸರ್? ಸತ್ ಮೇಲೆ ದಿನ ಒಂದ್ ಸಾವಿರ ಅಂತ ಏನ್ ಮಾಡ್ತೀರಿ ನೀವು? ಎರಡು ಗಂಟೆ ಜೀವ ಇರ್ತದ ನಾವು ಒಂದು
ಜರ ಜರ ಸರ್ರಿ, ಜರ ಬಾಜು ಬಾಜು ಸರ್ರಿ.
ನೀವು ಈ ಕಡೆ ಬರ್ರಿ ಹೊಸ.
ಆ ಮೀಡಿಯಾದವ್ರು ಏನ್ ಹೇಳ್ತಾರೆ ಕೇಳ್ರಿ ಅವ್ರು ಹೇಳೋ.
ಸರ ನೀವು
ಓ ಸಾಹೇಬ್ರ, ಜರ ಒತ್ತಿ ಮಾತಾಡ್ರಿ.
ಇಲ್ಲ, ಆಕ್ಷನ್ ತಗೋರಿ. ಈ ಡಾಕ್ಟರ್ ಮಗನ ಅವ ಯಾಕೆ ಬರ್ಲಿಲ್ಲ? ಇವರು ಇವ್ರು ಇವ್ರು ಅವರಿಗೆ ಆಕ್ಷನ್ ತಗೊಂಡಾರ ಮೂರ್ ಸರ್ತಿ. ಅವರೇ ತಗೊಂಡಾಗ ಇವರೆಲ್ಲ ತಿರುಗಿ ಬಿದ್ದಾರೆ ಇವ್ರಿಗೆ. ನೀವು ಯಾಕ್ರಿ, ನೀವು ಏನಂದ್ರೆ ನೀವು ಬರ್ಬೇಕು ಹೋಗ್ಬೇಕು, ನಮ್ಗೆ ಏನು ಕೇಳೋದೆಲ್ಲ ಮಾಡೋದಿಲ್ಲ. ಆಮೇಲೆ ಹಾಕ್ಯಾರ ಹಾಕ್ಯಾರ ಸರ್, ಹಾಕ್ಯಾರ ಸರ್, ಹಾಕ್ಯಾರ, ಮೆಡಿಕಲ್ ಹಾಕ್ಯಾರ. ಈಗ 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 ಆಯ್ತಿಲ್ರಿ, ಏನ್ ಒಂದ್ ನಿಮಿಷ ಕೇಳ್ರಿ. ಈಗ ಟೈಮಿಗೆ ಬಂದಾರಿಲ್ಲ, ಈಗ ಹೊಸ ಮಂದಿ ಕರ್ಸ್ರಿ ಇಲ್ಲಿ, ನಾವು ರಜಿಸ್ಟರ್ ಬುಕ್ ತರ್ಸ್ರಿ ಇಲ್ಲಿ. ಯಾವಿಲ್ಲ ಅವ್ನು ಸಸ್ಪೆಂಡ್ ಮಾಡ್ಕೊಂಡ್ ಗಾಡಿ.
ಲೋಕಲ್ದವ್ರಿಗೆ ಲೋಕಲ್ದವ ಅವ್ರು ಬರಲ್ಲ, ಅವ್ರು ಅಂಜಿಸ್ತಾರೆ ಇವರಿಗೆ.
ಈಗ ಈಗ ಹರ
ಲೋಕಲ್ದವ್ರು ಏನಲ್ಲ ಆಫೀಸರ್ಗಳು ಅವ್ರು ಅವ್ರು ಇರಬಾರ್ದು ಇಲ್ಲಿ. ಇಂಥ ಪೇಷಂಟ್ ಬಹಳ ಆಗ್ಯಾವ್ರಿ. ನಿಮ್ದು ಏನಾರ
ಯಾವ
ಪೇಷಂಟ್ ಅಲ್ಲಿ ಹೋಗ್ಬೇಕು.
ಮೈ ಮ್ಯಾಗ್ ಹಾಕೊಂಡು.
ಇಲ್ಲಿದ್ದು ಪೇಷಂಟ್ ಚೆಕ್ ಮಾಡಿ ಅವ್ರದ್ದು ಆ ಕಡೆಗೆ ಹೋಗ್ಬೇಕು, ಅಲ್ಲಿ ನೋಡ್ಬೇಕು. ಇಲ್ಲಿ ನೋಡೋದು ಅಲ್ಲಿ ಬರ್ರಿ ಅಂತ ಹೇಳ್ತಾರ. ಅಲ್ಲಿ ನೋಡೋದು, ಇಲ್ಲಿ ನೋಡೋದೆಲ್ಲ ಗೌರ್ಮೆಂಟ್ ಯಾಕೆ ನೋಡೋದಿಲ್ಲ? ನಾವು ಲೋಕಲ್ ಇದ್ದಿದ್ದೇವೆ. ಹಳ್ಳಿದಿಂದ ಮಂದಿ ಅವ್ರು ಏನ್ ಮಾಡ್ಬೇಕು? ಹಳ್ಳಿದಿಂದ ಮಂದಿ ಬರ್ತಾರ, ಅವ್ರು ಹೆಂಗ್ ನೋಡೋದು ಹೇಳ್ರಪ್ಪ.
ಸರ್ ಮಕ್ಕೊಂದಾರ ಸರ್ ಅವರು ಡ್ಯೂಟಿ ಮಾಡ್ಬೇಕಿಲ್ಲ ಹೇಳ್ರಿ. ಮಕ್ಕೊಂದ್ರೆ ಖಾಯಂ ಮನೆ ಬಿಟ್ಟು ಮನೆಗೆ ಹೋಗಿ.